Welcome back. ಈ ರಸ್ತೆ ಗುಂಡಿಗಳಿಂದ ಬೆಂಗಳೂರಿನ ಮಾನ ಹರಾಜಾಗ್ತಾ ಇದೆ. ಗುಂಡಿಯಿಂದ ಸಾಕಷ್ಟು ಗಂಡಾಂತರಗಳಾಗ್ತಾ ಇದೆ. ಮತ್ತೊಂದು ಅಂತದ್ದೇ ಗಂಡಾಂತರ ನಡೆದಿದೆ ನೋಡಿ. ಗೂಡ್ಸ್ ಆಟೋ ಪಲ್ಟಿಯಾಗಿದೆ, ಬ್ಯಾಲೆನ್ಸ್ ತಪ್ಪಿ ಪಲ್ಟಿಯಾಗಿದೆ ಗೂಡ್ಸ್ ಆಟೋ. ಅಶೋಕನಗರದ ಮಾರ್ಗ್ರೆಟ್ ರಸ್ತೆಯ ಬಳಿ ನಡೆದಿರುವಂತಹ ಘಟನೆ ಇದು. ರಸ್ತೆ ಗುಂಡಿಯಿಂದಾಗಿ ಬ್ಯಾಲೆನ್ಸೇ ತಪ್ಪು ಹೋಗಿದೆ. ಅಲ್ಲಿ ಗುಂಡಿ ಇದ್ದಿದ್ದು ಕಾಣಿಸ್ತಾನೂ ಇಲ್ಲ, ಅಲ್ಲಿ ನೀರು ಅಷ್ಟ್ರ ಮಟ್ಟಿಗೆ ತುಂಬೋಗಿದೆ. ಗುಂಡಿ ಇದೆ ಅನ್ನೋದನ್ನು ಕೂಡ ಅರಿತಂತೆ ಇಲ್ಲ, ಕಾಣಿಸೋದು ಇಲ್ಲ, ನೀರಿಂದ ಮುಚ್ಚೋಗಿದೆ. ಆ ಸಂದರ್ಭದಲ್ಲಿ, ರಾತ್ರಿ ಸಂದರ್ಭದಲ್ಲಿ ಗೂಡ್ಸ್ ಆಟೋ ಒಂದು ಹೋಗ್ತಾ ಇತ್ತು. ಆ ಇಡೀ ಗೂಡ್ಸ್ ಆಟೋ ಮಗುಚಿ ಬಿದ್ದಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪ್ತಿ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದೀಪ್ತಿ, ಬೆಂಗಳೂರಿನ ಮಾನ ಗುಂಡಿಗಳಿಂದ ಹರ ಹರಾಜು ಆಗ್ತಾ ಇದೆ, ಮುಚ್ಚೋದಕ್ಕೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ. ಈ ಹಿಂದೆ ಬಿಬಿಎಂಪಿ ಇದ್ದಂತಹ ಸಂದರ್ಭದಲ್ಲಿ ಹೈಕೋರ್ಟ್ ಸೂಚನೆಯನ್ನ ಕೊಡ್ತು, ಆನಂತರ ಡಿ ಸಿ ಎಂ ಡೆಡ್ಲೈನ್ ಅನ್ನ ಕೊಟ್ಟರು, ಆಯುಕ್ತರು ಡೆಡ್ಲೈನ್ ಅನ್ನ ಕೊಟ್ಟರು, ಯಾವುದೂ ಕೂಡ ವರ್ಕೌಟ್ ಆಗಿಲ್ಲ. ಈಗ ಸಿಎಂ ಡೆಡ್ಲೈನ್ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ? ಅದು ಒಂದು ತಿಂಗಳಲ್ಲಿ ಸಾವಿರಾರು ಗುಂಡಿಗಳನ್ನ ಮುಚ್ಚೋದು ಸಾಧ್ಯನಾ ಅನ್ನುವಂತಹ ಪ್ರಶ್ನೆ. ಡೀಟೇಲ್ಸ್ ಏನಿದೆ ದೀಪ್ತಿ?
ಅಶ್ವಿನಿ, ರಾಜಧಾನಿ ಬೆಂಗಳೂರಿನಲ್ಲಿ ಇಪ್ಪತ್ತು ಸಾವಿರಕ್ಕೂ ಅಧಿಕವಾದಂತಹ ರಸ್ತೆ ಗುಂಡಿಗಳಿದೆ. ಈ ಬೆನ್ನಲ್ಲೇ ರಸ್ತೆ ಗುಂಡಿಗಳ ಅವಾಂತರದಿಂದ ಜನ ಸಾಕಷ್ಟು ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ಎಸ್ಪೆಷಲಿ ಬೆಂಗಳೂರಿನ ಹೊರಭಾಗ ಅಂತ ನಾವ್ ಏನ್ ಹೇಳ್ತೀವಿ, ವರ್ತುಲ ರಸ್ತೆ ಇರ್ಬೋದು ಅಥವಾ ತಲಘಟ್ಟಪುರ ಇರ್ಬೋದು, ಕೆ ಆರ್ ಪುರಂ ಇರ್ಬೋದು, ಈ ಭಾಗದಲ್ಲಂತೂ ರಸ್ತೆ ಗುಂಡಿಗಳಿಂದ ವಾಹನ ಸವಾರರು ನಿತ್ಯ ನರಕವನ್ನ ಅನುಭವಿಸ್ತಾ ಇದ್ದಾರೆ. ಪ್ರತಿಯೊಬ್ರು ಕೂಡ ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡುವಂತದ್ದನ್ನ ನಾವು ನೋಡ್ತಾನೆ ಇದೀವಿ. ಇಂತಹ ಒಂದು ಸಂದರ್ಭದಲ್ಲಿ ಸಿಎಂ ಕಡೆಗೂ ಎಚ್ಚೆತ್ಕೊಂಡು ನಿರಂತರವಾದಂತಹ republic Kannada ದ ವರದಿಯ ಬೆನ್ನಲ್ಲೇ ನಿನ್ನೆ ನೇರವಾಗಿ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಅಧಿಕಾರಿಗಳ ಜೊತೆ ಸಭೆಯನ್ನ ಮಾಡೋ ಮೂಲಕ ಅವರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇಂಜಿನಿಯರ್ಗಳು ಏನ್ ಕೆಲಸವನ್ನ ಮಾಡ್ತಾ ಇದ್ದಾರೆ, ಆಫೀಸ್ನಲ್ಲಿ ಕೂತು ನಿದ್ದೆ ಹೊಡಿತಾ ಇದ್ದಾರಾ, ನಿಮ್ಮ ಒಂದು ಕೆಟ್ಟ ಕೆಲಸದಿಂದ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ, ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ, ಕ್ವಾಲಿಟಿ ರಸ್ತೆನ ನಿಮಗೆ ಯಾಕೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಒಂದ್ ವೇಳೆ ಸರಿಯಾದಂತಹ ಕೆಲಸವನ್ನ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಮನೆಗೆ ಕಳಿಸ್ತೀನಿ ಅಂತ ಹೇಳಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕಮಿಷನರ್ಗೂ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿರುವಂತಹ ಏನು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ರಸ್ತೆ ಗುಂಡಿಗಳು ಅಂತ ನೀವು ಇವತ್ತು ಮಾತಾಡ್ತಾ ಇದ್ದೀರಾ, ಅದನ್ನ ನೀವು ಮುಚ್ಚಬೇಕು, ಅದಕ್ಕೂ ಕೂಡ ನಾನು ಡೆಡ್ ಲೈನ್ ಅನ್ನ ಕೊಡ್ತೀನಿ, ಖುದ್ದು ಅದರ ಒಂದು ಚೆಕ್ ಅನ್ನ ನಾನು ಮಾಡ್ತೀನಿ ಅಂತ ಹೇಳಿ. ಮತ್ತೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ಕೂಡ ಫೀಲ್ಡ್ ಇಳಿದು ಹಲವು ಭಾಗಗಳಲ್ಲಿ ಹೋಗಿ ರಸ್ತೆ ಗುಂಡಿಗಳ ಹೇಗಿದೆ ಅಂತ ಹೇಳಿ ಪರಿಶೀಲನೆ ನಡೆಸಿದ್ರು. ಇದೀಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅವರು ರಸ್ತೆ ಗುಂಡಿಗಳನ್ನ ಮುಚ್ಚುವಂತಹ ಕೆಲಸಕ್ಕೆ ಮುಂದಾಗಿದ್ದೆ. ಆದ್ರೆ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ರಸ್ತೆ ಗುಂಡಿಗಳು ಏನು ಹೇಳ್ಕೊಂಡಿದೆ ಖುದ್ದು ಜಿ ಬಿ ಅವರು, ಅದನ್ನ ಹೇಗೆ ಮುಚ್ತಾರೆ, ಎಷ್ಟು ದಿನಗಳಿಗೆ ಮುಚ್ತಾರೆ, ಅಥವಾ ಮುಚ್ಚುವಂತಹ ಒಂದು ಕೆಲಸ ಯಾವ ರೀತಿ ಆಗಿರುತ್ತೆ, ಅದರ ಕ್ವಾಲಿಟಿ ಯಾವ ರೀತಿ ಆಗಿರುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ ಅಶ್ವಿನಿ.
ದೀಪ್ತಿ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರು ಕೂಡ ಇಪ್ಪತ್ತು ಸಾವಿರ ಗುಂಡಿಗಳಂತಂದ್ರೆ ಒಂದು ತಿಂಗಳ ಡೆಡ್ಲೈನ್ ಅಂತಂದ್ರೆ ಆರ್ನೂರ ಅರವತ್ತಾರು ಗುಂಡಿಗಳು ಮುಚ್ಚಬೇಕು. ಇದು ಪಾಸಿಬಲ್ ಇದೆಯಾ ಪ್ರಾಕ್ಟಿಕಲ್ ಆಗಿ ಅನ್ನುವಂತಹ ಪ್ರಶ್ನೆ. ಅದರ ಜೊತೆಯಲ್ಲಿ ಈ ಹಿಂದೆ ಇಂಥ ಕೆಲಸಗಳಾಗಿಲ್ಲ, ಮೂರು ತಿಂಗಳಿನಿಂದ ನಾವು ಕೂಡ ವರದಿಯನ್ನ ಮಾಡ್ತಾ ಇದ್ವಿ. ಈಗ ಸರ್ಕಾರ ಎಚ್ಚೆತ್ಕೊಳ್ಬೇಕಾ? ಈ ಮಾನ ಹೋದ್ಮೇಲೆ, ರಾಷ್ಟ್ರೀಯ ಮಟ್ಟದಲ್ಲಿ ಇದು ಮಾತಾದ್ಮೇಲೆ, ಚರ್ಚೆ ಆದ್ಮೇಲೆ ಈಗ ಸರ್ಕಾರ ಎಚ್ಚೆತ್ಕೊಳ್ಬೇಕಾ? ಇಷ್ಟೊಂದು ನಿದ್ದೆಗೆ ಜಾರಿತ ಸರ್ಕಾರ ಹಾಗಾದ್ರೆ ಇಲ್ಲಿವರೆಗೂ ಅಂತ.
ಆ, ಅಶ್ವಿನಿ, ಎಲ್ಲೋ ಒಂದ್ ಕಡೆ ರಸ್ತೆ ಗುಂಡಿಗಳು ಬೆಂಗಳೂರಿನಲ್ಲಿ ಮಾಮೂಲಿ ಅನ್ನೋ ರೀತಿಯಲ್ಲಿ ಆಗೋಗ್ಬಿಟ್ಟಿದೆ. ಯಾವಾಗ ರಸ್ತೆಗಳಿಂದ ಗುಂಡಿಗಳಿಂದ ರೋಸಿ ಹೋಗಿ ಜನ ಸಾಮಾಜಿಕ ಜಾಲತಾಣದಲ್ಲಿ ಕಮೆಂಟ್ಗಳನ್ನ ಹಾಕ್ತಾರೆ, ಪ್ರತಿಭಟನೆಗಳನ್ನ ಮಾಡ್ತಾರೆ, I T ಕಂಪ್ನಿಗಳು ನಮಗೂ ಕೂಡ ರೋಸ್ ಹೋಗಿದೆ, ನಾವಿಲ್ಲಿಂದ ಹೋಗ್ತೀವಿ ಅಂತ ಹೇಳಿ ಒಂದು ಮೆಸೇಜ್ ಅನ್ನ ಹಾಕುತ್ತೆ. I T ಉದ್ಯಮಿಗಳು ಯಾವ ರೀತಿಯಾಗಿ ರಸ್ತೆ ಗುಂಡಿಗಳಿಂದ ಮಾನ ಹೋಗ್ತಿದೆ ಅಂತ ಹೇಳ್ತಾರೆ, ಆಗ ಮಾತ್ರ ಸರ್ಕಾರ ಎಚ್ಚೆತ್ಕೊಳ್ಳುವಂಥದ್ದು. ಆ ಎರಡು ಮೂರು ದಿನಗಳ ಕಾಲ ಮಾತ್ರ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡುವಂಥದ್ದು, ಫೀಲ್ಡ್ಗಿಳಿದು ಅದನ್ನ ಪರಿಶೀಲನೆ ನಡೆಸುವಂಥದ್ದು, ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಳ್ಳುವಂಥದ್ದು, ಅವರಿಗೆ ಡೆಡ್ ಲೈನ್ ಅನ್ನ ಕೊಡುವಂಥದ್ದು, ಇದು ಮಾಮೂಲಿ ಆಗೋಗ್ಬಿಟ್ಟಿದೆ. ಆದ್ರೆ ಈ ಬಾರಿ ಅಂತೂ ತೀವ್ರನೇ ಮುಜುಗರಕ್ಕೆ ಈಡಾಗಿರುವಂತದ್ದು. ಯಾಕೆ ಅಂತ ಹೇಳಿದ್ರೆ ಮುಂಚೆ ಬಿಬಿಎಂಪಿ ಇತ್ತು, ಆದ್ರೆ ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ಆಗಿದೆ. ಬ್ರ್ಯಾಂಡ್ ಬೆಂಗಳೂರಿನ ಪರಿಕಲ್ಪನೆಯನ್ನ ಸರ್ಕಾರ ಹೊತ್ಕೊಂಡಿದೆ. ಹೀಗಾಗಿ ಮಾಡ್ಲೇಬೇಕಾದಂತಹ ಅನಿವಾರ್ಯತೆ, ಅದಕ್ಕಾದ್ರೂ ಮಾಡ್ಲೇಬೇಕಾದಂತಹ ಅನಿವಾರ್ಯತೆ. ಇಲ್ಲಿ ತನಕ ಡಿ ಸಿ ಎಂ ಅಧಿಕಾರಿಗಳನ್ನ ತರಾಟೆಗೆ ತಗೊಳ್ತಾ ಇದ್ರು, ಆದ್ರೆ ಖುದ್ದು ಸಿಎಂ ಒಂದು ಗಂಟೆಗೂ ಹೆಚ್ಚು ಕಾಲ ಮೀಟಿಂಗ್ ಅನ್ನ ಮಾಡಿ ಎಂಜಿನಿಯರ್ಗಳನ್ನ ಕರೆಸಿ ಅವರಿಗೆ ನೇರವಾಗಿ ಖಡಕ್ ಸೂಚನೆಯನ್ನ ಕೊಟ್ಟಂತಹ ಬೆನ್ನಲ್ಲೇ ಈಗ ಆಗುವಂತಹ ಸಾಧ್ಯತೆ ಕಾಣಿಸ್ತಾ ಇದ್ರೆ, ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ. ಇನ್ನು ಗುಂಡಿಗಳನ್ನ ಮುಚ್ಚುವಂತಹ ವಿಚಾರ ಅಂತ ಬಂದಾಗ ಈಗ ಏನು ಪಾಟ್ ಹೋಲ್ ಫಿಲ್ ಮಾಡ್ತಾ ಇದ್ದಾರೆ, ಇದು ಇನ್ಸ್ಟೆಂಟ್ ಆದಂತಹ pothole pothole filling ನ ಮಾಡ್ತಾ ಇದ್ದಾರೆ. ಅಂದ್ರೆ ಇದನ್ನ ಕೇವಲ ಒಂದು ಹದಿನೈದು ಇಪ್ಪತ್ತು ನಿಮಿಷಗಳಲ್ಲಿ ಮಾಡಬಹುದಾಗಿದೆ. ನಿನ್ನೆ ಅಗರ ಓ ಆರ್ ಆರ್ ಜಂಕ್ಷನ್ ಬಳಿ ನಾವು ಹೋದಾಗ್ಲೂ ಕೂಡ ಇನ್ಸ್ಟೆಂಟ್ ಪಾಟ್ ಹೋಲ್ ಫಿಲ್ಲಿಂಗ್ ನ ಮಾಡ್ತಾ ಇದ್ರು. ಅದು ಕ್ವಾಲಿಟಿ ಪರವಾಗಿಲ್ಲ, ಆದ್ರೆ ಮಳೆ ಬಂದ ನಂತರ ಅದು ಯಾವ ರೀತಿಯಾಗಿ ಮೇಲೆ ಎದ್ದೇಳುತ್ತೆ, ಮತ್ತೆ ಅಲ್ಲಿ ಪಾಟ್ ಹೋಲ್ ಬೀಳುತ್ತಾ ಅನ್ನೋದು ನಂತರವಷ್ಟೇ ಗೊತ್ತಾಗ್ಬೇಕು. ಆದ್ರೆ ಅಪ್ಡೇಟೆಡ್ ವರ್ಷನ್ ಪಾಟ್ ಹೋಲ್ ಅನ್ನ ಮುಚ್ತೀವಿ ಅಂತ ಹೇಳಿ ಇಂಜಿನಿಯರ್ಗಳು ಮುಂದಾಗಿದ್ದಾರೆ. ಇದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಹೊರವಲಯದಲ್ಲಂತೂ ಸಿಕ್ಕಾಬಟ್ಟೆ ಪ್ರಾಬ್ಲಮ್ ಇದೆ. ಶಾಲಾ ಮಕ್ಕಳ ಬಸ್ಗಳು ರಸ್ತೆ ಗುಂಡಿಗಳಲ್ಲಿ ಸಿಲುಕಿ ಮಕ್ಕಳು ಶಾಲೆಗೆ ಹೋಗದೆ ಇರುವಂತಹ ಘಟನೆಗಳಾಗ್ತಾ ಇದೆ. ಹೀಗಾಗಿ ಪ್ರತಿಯೊಬ್ರು ಕೂಡ ಬ್ರ್ಯಾಂಡ್ ಬೆಂಗಳೂರಿನ ಅವ್ಯವಸ್ಥೆ ಬಗ್ಗೆ ಒಂದು ಸಿಟ್ಟನ್ನ, ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಬೆಂಗಳೂರಿನ ಪರಿಸ್ಥಿತಿಯನ್ನ ಸುಧಾರಿಸಲಿಲ್ಲ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಆ, ಮುಜುಗರ ಆಗುತ್ತೆ. ಹೀಗಾಗಿ ಈ ಬಾರಿ ಅಟ್ಲೀಸ್ಟ್ ಅಧಿಕಾರಿಗಳು ಇದನ್ನ ಗಮನಕ್ಕೆ ತಗೊಂಡು, ಇಲ್ಲಪ್ಪ ಬೆಂಗಳೂರಿನ ರಸ್ತೆಯನ್ನ ಸರಿ ಮಾಡ್ಬೇಕು, ಕಸದ ನಿರ್ವಹಣೆನ ಮಾಡ್ಬೇಕು, ಬ್ರ್ಯಾಂಡ್ ಬೆಂಗಳೂರನ್ನ ಮಾಡ್ಬೇಕು, ಅದಕ್ಕೆ ನಮ್ಮ ಸಹಕಾರ ನಮ್ಮ ಜವಾಬ್ದಾರಿನೂ ಇದೆ ಅಂತ ಹೇಳಿ ಮನ್ಸನ್ನ ಮಾಡಿ ಕೆಲಸವನ್ನ ಮಾಡಿದ್ರೆ ಪೂರ್ಣವಾದಂತಹ ಒಂದು ಕೆಲಸ ಆಗ್ಲಿಲ್ಲ ಅಂತ ಹೇಳಿದ್ರು, ತಾತ್ಕಾಲಿಕವಾಗಿ ಮಾಡಿದ್ರು ಕೂಡ ಜನ ನೆಮ್ಮದಿಯಿಂದ ಮನೆಯಿಂದ ಹೊರಗ್ ಬಂದು ಕಚೇರಿಗಳಿಗೆ, ಶಾಲೆಗಳಿಗೆ ಅಥವಾ ತಮ್ ತಮ್ ಕೆಲ್ಸಗಳಿಗೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಟ್ಯಾಕ್ಸ್ ಮನಿ ಅಂತ ಏನ್ ಕಟ್ತಾ ಇದೀವಿ, ಅದಕ್ಕೆ ನಮಗೆ ನ್ಯಾಯಯುತವಾದಂತಹ ಒಂದು ವಿಚಾರ ಸಿಗುತ್ತೆ. Ashwini.
Right Deepti, thank you ಡೀಟೇಲ್ಸ್ಗೆ. Welcome back. ಈ ರಸ್ತೆ ಗುಂಡಿಗಳಿಂದ ಬೆಂಗಳೂರಿನ ಮಾನ ಹರಾಜಾಗ್ತಾ ಇದೆ. ಗುಂಡಿಯಿಂದ ಸಾಕಷ್ಟು ಗಂಡಾಂತರಗಳಾಗ್ತಾ ಇದೆ. ಮತ್ತೊಂದು ಅಂತದ್ದೇ ಗಂಡಾಂತರ ನಡೆದಿದೆ ನೋಡಿ. ಗೂಡ್ಸ್ ಆಟೋ ಪಲ್ಟಿಯಾಗಿದೆ, ಬ್ಯಾಲೆನ್ಸ್ ತಪ್ಪಿ ಪಲ್ಟಿಯಾಗಿದೆ ಗೂಡ್ಸ್ ಆಟೋ. ಅಶೋಕನಗರದ ಮಾರ್ಗ್ರೆಟ್ ರಸ್ತೆಯ ಬಳಿ ನಡೆದಿರುವಂತಹ ಘಟನೆ ಇದು. ರಸ್ತೆ ಗುಂಡಿಯಿಂದಾಗಿ ಬ್ಯಾಲೆನ್ಸೇ ತಪ್ಪು ಹೋಗಿದೆ. ಅಲ್ಲಿ ಗುಂಡಿ ಇದ್ದಿದ್ದು ಕಾಣಿಸ್ತಾನೂ ಇಲ್ಲ, ಅಲ್ಲಿ ನೀರು ಅಷ್ಟ್ರ ಮಟ್ಟಿಗೆ ತುಂಬೋಗಿದೆ. ಗುಂಡಿ ಇದೆ ಅನ್ನೋದನ್ನು ಕೂಡ ಅರಿತಂತೆ ಇಲ್ಲ, ಕಾಣಿಸೋದು ಇಲ್ಲ, ನೀರಿಂದ ಮುಚ್ಚೋಗಿದೆ. ಆ ಸಂದರ್ಭದಲ್ಲಿ, ರಾತ್ರಿ ಸಂದರ್ಭದಲ್ಲಿ ಗೂಡ್ಸ್ ಆಟೋ ಒಂದು ಹೋಗ್ತಾ ಇತ್ತು. ಆ ಇಡೀ ಗೂಡ್ಸ್ ಆಟೋ ಮಗುಚಿ ಬಿದ್ದಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪ್ತಿ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದೀಪ್ತಿ, ಬೆಂಗಳೂರಿನ ಮಾನ ಗುಂಡಿಗಳಿಂದ ಹರ ಹರಾಜಾಗ್ತಾ ಇದೆ, ಮುಚ್ಚೋದಕ್ಕೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ. ಈ ಹಿಂದೆ ಬಿಬಿಎಂಪಿ ಇದ್ದಂತಹ ಸಂದರ್ಭದಲ್ಲಿ ಹೈಕೋರ್ಟ್ ಸೂಚನೆಯನ್ನ ಕೊಡ್ತು, ಆನಂತರ ಡಿ ಸಿ ಎಂ ಡೆಡ್ಲೈನ್ ಅನ್ನ ಕೊಟ್ಟರು, ಆಯುಕ್ತರು ಡೆಡ್ಲೈನ್ ಅನ್ನ ಕೊಟ್ಟರು, ಯಾವುದೂ ಕೂಡ ವರ್ಕೌಟ್ ಆಗಿಲ್ಲ. ಈಗ ಸಿಎಂ ಡೆಡ್ಲೈನ್ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ? ಅದು ಒಂದು ತಿಂಗಳಲ್ಲಿ ಸಾವಿರಾರು ಗುಂಡಿಗಳನ್ನ ಮುಚ್ಚೋದು ಸಾಧ್ಯನಾ ಅನ್ನುವಂತಹ ಪ್ರಶ್ನೆ. ಡೀಟೇಲ್ಸ್ ಏನಿದೆ ದೀಪ್ತಿ?
ಅಶ್ವಿನಿ, ರಾಜಧಾನಿ ಬೆಂಗಳೂರಿನಲ್ಲಿ ಇಪ್ಪತ್ತು ಸಾವಿರಕ್ಕೂ ಅಧಿಕವಾದಂತಹ ರಸ್ತೆ ಗುಂಡಿಗಳಿದೆ. ಈ ಬೆನ್ನಲ್ಲೇ ರಸ್ತೆ ಗುಂಡಿಗಳ ಅವಾಂತರದಿಂದ ಜನ ಸಾಕಷ್ಟು ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ಎಸ್ಪೆಷಲಿ ಬೆಂಗಳೂರಿನ ಹೊರಭಾಗ ಅಂತ ನಾವ್ ಏನ್ ಹೇಳ್ತೀವಿ, ವರ್ತುಲ ರಸ್ತೆ ಇರ್ಬೋದು ಅಥವಾ ತಲಘಟ್ಟಪುರ ಇರ್ಬೋದು, ಕೆ ಆರ್ ಪುರಂ ಇರ್ಬೋದು, ಈ ಭಾಗದಲ್ಲಂತೂ ರಸ್ತೆ ಗುಂಡಿಗಳಿಂದ ವಾಹನ ಸವಾರರು ನಿತ್ಯ ನರಕವನ್ನ ಅನುಭವಿಸ್ತಾ ಇದ್ದಾರೆ. ಪ್ರತಿಯೊಬ್ರು ಕೂಡ ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡುವಂತದ್ದನ್ನ ನಾವು ನೋಡ್ತಾನೆ ಇದೀವಿ. ಇಂತಹ ಒಂದು ಸಂದರ್ಭದಲ್ಲಿ ಸಿಎಂ ಕಡೆಗೂ ಎಚ್ಚೆತ್ಕೊಂಡು ನಿರಂತರವಾದಂತಹ republic Kannada ದ ವರದಿಯ ಬೆನ್ನಲ್ಲೇ ನಿನ್ನೆ ನೇರವಾಗಿ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಅಧಿಕಾರಿಗಳ ಜೊತೆ ಸಭೆಯನ್ನ ಮಾಡೋ ಮೂಲಕ ಅವರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇಂಜಿನಿಯರ್ಗಳು ಏನ್ ಕೆಲಸವನ್ನ ಮಾಡ್ತಾ ಇದ್ದಾರೆ, ಆಫೀಸ್ನಲ್ಲಿ ಕೂತು ನಿದ್ದೆ ಹೊಡಿತಾ ಇದ್ದಾರಾ, ನಿಮ್ಮ ಒಂದು ಕೆಟ್ಟ ಕೆಲಸದಿಂದ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ, ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ, ಕ್ವಾಲಿಟಿ ರಸ್ತೆನ ನಿಮಗೆ ಯಾಕೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಒಂದ್ ವೇಳೆ ಸರಿಯಾದಂತಹ ಕೆಲಸವನ್ನ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಮನೆಗೆ ಕಳಿಸ್ತೀನಿ ಅಂತ ಹೇಳಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕಮಿಷನರ್ಗೂ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿರುವಂತಹ ಏನು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ರಸ್ತೆ ಗುಂಡಿಗಳು ಅಂತ ನೀವು ಇವತ್ತು ಮಾತಾಡ್ತಾ ಇದ್ದೀರಾ, ಅದನ್ನ ನೀವು ಮುಚ್ಚಬೇಕು, ಅದಕ್ಕೂ ಕೂಡ ನಾನು ಡೆಡ್ ಲೈನ್ ಅನ್ನ ಕೊಡ್ತೀನಿ, ಖುದ್ದು ಅದರ ಒಂದು ಚೆಕ್ ಅನ್ನ ನಾನು ಮಾಡ್ತೀನಿ ಅಂತ ಹೇಳಿ. ಮತ್ತೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ಕೂಡ ಫೀಲ್ಡ್ ಇಳಿದು ಹಲವು ಭಾಗಗಳಲ್ಲಿ ಹೋಗಿ ರಸ್ತೆ ಗುಂಡಿಗಳ ಹೇಗಿದೆ ಅಂತ ಹೇಳಿ ಪರಿಶೀಲನೆ ನಡೆಸಿದ್ರು. ಇದೀಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅವರು ರಸ್ತೆ ಗುಂಡಿಗಳನ್ನ ಮುಚ್ಚುವಂತಹ ಕೆಲಸಕ್ಕೆ ಮುಂದಾಗಿದೆ. ಆದ್ರೆ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ರಸ್ತೆ ಗುಂಡಿಗಳು ಏನು ಹೇಳ್ಕೊಂಡಿದೆ ಖುದ್ದು ಜಿ ಬಿ ಅವರು, ಅದನ್ನ ಹೇಗೆ ಮುಚ್ಚುತ್ತಾರೆ, ಎಷ್ಟು ದಿನಗಳಿಗೆ ಮುಚ್ಚುತ್ತಾರೆ, ಅಥವಾ ಮುಚ್ಚುವಂತಹ ಒಂದು ಕೆಲಸ ಯಾವ ರೀತಿ ಆಗಿರುತ್ತೆ, ಅದರ ಕ್ವಾಲಿಟಿ ಯಾವ ರೀತಿ ಆಗಿರುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ. ಅಶ್ವಿನಿ
ದೀಪ್ತಿ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರು ಕೂಡ ಇಪ್ಪತ್ತು ಸಾವಿರ ಗುಂಡಿಗಳಂತಂದ್ರೆ ಒಂದು ತಿಂಗಳ ಡೆಡ್ಲೈನ್ ಅಂತಂದ್ರೆ ಆರ್ನೂರ ಅರವತ್ತಾರು ಗುಂಡಿಗಳು ಮುಚ್ಚಬೇಕು. ಇದು ಪಾಸಿಬಲ್ ಇದೆಯಾ ಪ್ರಾಕ್ಟಿಕಲ್ ಆಗಿ ಅನ್ನುವಂತಹ ಪ್ರಶ್ನೆ. ಅದರ ಜೊತೆಯಲ್ಲಿ ಈ ಹಿಂದೆ ಇಂಥ ಕೆಲಸಗಳಾಗಿಲ್ಲ, ಮೂರು ತಿಂಗಳಿನಿಂದ ನಾವು ಕೂಡ ವರದಿಯನ್ನ ಮಾಡ್ತಾ ಇದ್ವಿ. ಈಗ ಸರ್ಕಾರ ಎಚ್ಚೆತ್ಕೊಳ್ಬೇಕಾ? ಈ ಮಾನ ಹೋದ್ಮೇಲೆ, ರಾಷ್ಟ್ರೀಯ ಮಟ್ಟದಲ್ಲಿ ಇದು ಮಾತಾದ್ಮೇಲೆ, ಚರ್ಚೆ ಆದ್ಮೇಲೆ ಈಗ ಸರ್ಕಾರ ಎಚ್ಚೆತ್ಕೊಳ್ಬೇಕಾ? ಇಷ್ಟೊಂದು ನಿದ್ದೆಗೆ ಜಾರಿತ ಸರ್ಕಾರ ಹಾಗಾದ್ರೆ ಇಲ್ಲಿವರೆಗೂ ಅಂತ.
ಅಶ್ವಿನಿ, ಎಲ್ಲೋ ಒಂದ್ ಕಡೆ ರಸ್ತೆ ಗುಂಡಿಗಳು ಬೆಂಗಳೂರಿನಲ್ಲಿ ಮಾಮೂಲಿ ಅನ್ನೋ ರೀತಿಯಲ್ಲಿ ಆಗೋಗ್ಬಿಟ್ಟಿದೆ. ಯಾವಾಗ ರಸ್ತೆಗಳಿಂದ ಗುಂಡಿಗಳಿಂದ ರೋಸಿ ಹೋಗಿ ಜನ ಸಾಮಾಜಿಕ ಜಾಲತಾಣದಲ್ಲಿ ಕಮೆಂಟ್ಗಳನ್ನ ಹಾಕ್ತಾರೆ, ಪ್ರತಿಭಟನೆಗಳನ್ನ ಮಾಡ್ತಾರೆ, I T ಕಂಪ್ನಿಗಳು ನಮಗೂ ಕೂಡ ರೋಸ್ ಹೋಗಿದೆ, ನಾವಿಲ್ಲಿಂದ ಹೋಗ್ತೀವಿ ಅಂತ ಹೇಳಿ ಒಂದು ಮೆಸೇಜ್ ಅನ್ನ ಹಾಕುತ್ತೆ. I T ಉದ್ಯಮಿಗಳು ಯಾವ ರೀತಿಯಾಗಿ ರಸ್ತೆ ಗುಂಡಿಗಳಿಂದ ಮಾನ ಹೋಗ್ತಿದೆ ಅಂತ ಹೇಳ್ತಾರೆ, ಆಗ ಮಾತ್ರ ಸರ್ಕಾರ ಎಚ್ಚೆತ್ಕೊಳ್ಳುವಂಥದ್ದು. ಆ ಎರಡು ಮೂರು ದಿನಗಳ ಕಾಲ ಮಾತ್ರ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡುವಂಥದ್ದು, ಫೀಲ್ಡ್ ಇಳಿದು ಅದನ್ನ ಪರಿಶೀಲನೆ ನಡೆಸುವಂಥದ್ದು, ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಳ್ಳುವಂಥದ್ದು, ಅವರಿಗೆ ಡೆಡ್ ಲೈನ್ ಅನ್ನ ಕೊಡುವಂಥದ್ದು, ಇದು ಮಾಮೂಲಿ ಆಗೋಗ್ಬಿಟ್ಟಿದೆ. ಆದ್ರೆ ಈ ಬಾರಿ ಅಂತೂ ತೀವ್ರನೇ ಮುಜುಗರಕ್ಕೆ ಈಡಾಗಿರುವಂತದ್ದು. ಯಾಕೆ ಅಂತ ಹೇಳಿದ್ರೆ ಮುಂಚೆ ಬಿಬಿಎಂಪಿ ಇತ್ತು, ಆದ್ರೆ ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ಆಗಿದೆ. ಬ್ರ್ಯಾಂಡ್ ಬೆಂಗಳೂರಿನ ಪರಿಕಲ್ಪನೆಯನ್ನ ಸರ್ಕಾರ ಹೊತ್ಕೊಂಡಿದೆ. ಹೀಗಾಗಿ ಮಾಡ್ಲೇಬೇಕಾದಂತಹ ಅನಿವಾರ್ಯತೆ, ಅದಕ್ಕಾದ್ರೂ ಮಾಡ್ಲೇಬೇಕಾದಂತಹ ಅನಿವಾರ್ಯತೆ. ಇಲ್ಲಿ ತನಕ ಡಿ ಸಿ ಎಂ ಅಧಿಕಾರಿಗಳನ್ನ ತರಾಟೆಗೆ ತಗೊಳ್ತಾ ಇದ್ರು, ಆದ್ರೆ ಖುದ್ದು ಸಿಎಂ ಒಂದು ಗಂಟೆಗೂ ಹೆಚ್ಚು ಕಾಲ ಮೀಟಿಂಗ್ ಅನ್ನ ಮಾಡಿ ಎಂಜಿನಿಯರ್ಗಳನ್ನ ಕರೆಸಿ ಅವರಿಗೆ ನೇರವಾಗಿ ಖಡಕ್ ಸೂಚನೆಯನ್ನ ಕೊಟ್ಟಂತಹ ಬೆನ್ನಲ್ಲೇ ಈಗ ಆಗುವಂತಹ ಸಾಧ್ಯತೆ ಕಾಣಿಸ್ತಾ ಇದ್ರೆ, ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ. ಇನ್ನು ಗುಂಡಿಗಳನ್ನ ಮುಚ್ಚುವಂತಹ ವಿಚಾರ ಅಂತ ಬಂದಾಗ ಈಗ ಏನು ಪಾಟ್ ಹೋಲ್ ಫಿಲ್ ಮಾಡ್ತಾ ಇದ್ದಾರೆ, ಇದು ಇನ್ಸ್ಟೆಂಟ್ ಆದಂತಹ pothole pothole filling ನ ಮಾಡ್ತಾ ಇದ್ದಾರೆ. ಅಂದ್ರೆ ಇದನ್ನ ಕೇವಲ ಒಂದು ಹದಿನೈದು ಇಪ್ಪತ್ತು ನಿಮಿಷಗಳಲ್ಲಿ ಮಾಡಬಹುದಾಗಿದೆ. ನಿನ್ನೆ ಅಗರ ಓ ಆರ್ ಆರ್ ಜಂಕ್ಷನ್ ಬಳಿ ನಾವು ಹೋದಾಗ್ಲೂ ಕೂಡ ಇನ್ಸ್ಟೆಂಟ್ ಪಾಟ್ ಹೋಲ್ ಫಿಲ್ಲಿಂಗ್ ನ ಮಾಡ್ತಾ ಇದ್ರು. ಅದು ಕ್ವಾಲಿಟಿ ಪರವಾಗಿಲ್ಲ. ಆದ್ರೆ ಮಳೆ ಬಂದ ನಂತರ ಅದು ಯಾವ ರೀತಿಯಾಗಿ ಮೇಲೆ ಎದ್ದೇಳುತ್ತೆ, ಮತ್ತೆ ಅಲ್ಲಿ ಪಾಟ್ ಹೋಲ್ ಬೀಳುತ್ತಾ ಅನ್ನೋದು ನಂತರವಷ್ಟೇ ಗೊತ್ತಾಗ್ಬೇಕು. ಆದ್ರೆ ಅಪ್ಡೇಟೆಡ್ ವರ್ಷನ್ ಪಾಟ್ ಹೋಲ್ ಅನ್ನ ಮುಚ್ತೀವಿ ಅಂತ ಹೇಳಿ ಇಂಜಿನಿಯರ್ಗಳು ಮುಂದಾಗಿದ್ದಾರೆ. ಇದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಹೊರವಲಯದಲ್ಲಂತೂ ಸಿಕ್ಕಾಬಟ್ಟೆ ಪ್ರಾಬ್ಲಮ್ ಇದೆ. ಶಾಲಾ ಮಕ್ಕಳ ಬಸ್ಗಳು ರಸ್ತೆ ಗುಂಡಿಗಳಲ್ಲಿ ಸಿಲುಕಿ ಮಕ್ಕಳು ಶಾಲೆಗೆ ಹೋಗದೆ ಇರುವಂತಹ ಘಟನೆಗಳಾಗ್ತಾ ಇದೆ. ಹೀಗಾಗಿ ಪ್ರತಿಯೊಬ್ರು ಕೂಡ ಬ್ರ್ಯಾಂಡ್ ಬೆಂಗಳೂರಿನ ಅವ್ಯವಸ್ಥೆ ಬಗ್ಗೆ ಒಂದು ಸಿಟ್ಟನ್ನ, ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಬೆಂಗಳೂರಿನ ಪರಿಸ್ಥಿತಿಯನ್ನ ಸುಧಾರಿಸಲಿಲ್ಲ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಆ ಮುಜುಗರ ಆಗುತ್ತೆ. ಹೀಗಾಗಿ ಈ ಬಾರಿ ಅಟ್ಲೀಸ್ಟ್ ಅಧಿಕಾರಿಗಳು ಇದನ್ನ ಗಮನಕ್ಕೆ ತಗೊಂಡು, ಇಲ್ಲಪ್ಪ ಬೆಂಗಳೂರಿನ ರಸ್ತೆಯನ್ನ ಸರಿ ಮಾಡ್ಬೇಕು, ಕಸದ ನಿರ್ವಹಣೆನ ಮಾಡ್ಬೇಕು, ಬ್ರ್ಯಾಂಡ್ ಬೆಂಗಳೂರಿನ ಮಾಡ್ಬೇಕು, ಅದಕ್ಕೆ ನಮ್ಮ ಸಹಕಾರ ನಮ್ಮ ಜವಾಬ್ದಾರಿನೂ ಇದೆ ಅಂತ ಹೇಳಿ ಮನ್ಸನ್ನ ಮಾಡಿ ಕೆಲಸವನ್ನ ಮಾಡಿದ್ರೆ ಪೂರ್ಣವಾದಂತಹ ಒಂದು ಕೆಲಸ ಆಗ್ಲಿಲ್ಲ ಅಂತ ಹೇಳಿದ್ರು, ತಾತ್ಕಾಲಿಕವಾಗಿ ಮಾಡಿದ್ರು ಕೂಡ ಜನ ನೆಮ್ಮದಿಯಿಂದ ಮನೆಯಿಂದ ಹೊರಗ್ ಬಂದು ಕಚೇರಿಗಳಿಗೆ, ಶಾಲೆಗಳಿಗೆ ಅಥವಾ ತಮ್ ತಮ್ ಕೆಲ್ಸಗಳಿಗೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಟ್ಯಾಕ್ಸ್ ಮನಿ ಅಂತ ಏನ್ ಕಟ್ತಾ ಇದೀವಿ, ಅದಕ್ಕೆ ನಮಗೆ ನ್ಯಾಯಯುತವಾದಂತಹ ಒಂದು ವಿಚಾರ ಸಿಗುತ್ತೆ. Ashwini.
Right Deepti, thank you ಡೀಟೇಲ್ಸ್ಗೆ.